ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಕರಿದಾಸರಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ನೂತನ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಭಾನುವಾರ ವಿಜೃಂಭಣೆಯಿಂದ ನೆರವೇರಿತು. ಕರಿದಾಸರಹಳ್ಳಿ ಗ್ರಾಮದ ನೂರಾರು ಮಹಿಳೆಯರು ಶ್ರೀ ಸ್ವಾರಮ್ಮ, ಶ್ರೀ ಆಂಜನೇಯ ಸ್ವಾಮಿ, ಏಳು ಮಂದಿ ಅಕ್ಕಮ್ಮ ದೇವರುಗಳನ್ನು ಬೆಳ್ಳಿ ರಥದಲ್ಲಿ ಕುಳಿಸಿ ವೀರಗಾಸೆ ಕುಣಿತ, ಅರೆವಾದ್ಯ, ಡೊಳ್ಳು ಕುಣಿತದ ಸಾಂಸ್ಕೃತಿಕ ಪರಂಪರೆ ನೃತ್ಯ ಪ್ರದರ್ಶನದೊಂದಿಗೆ ಮೆರವಣಿಗೆ ಮೂಲಕ ನೂರಾರು ಮಹಿಳೆಯರು ಆರತಿಯೊಂದಿಗೆ ಕರಿದಾಸರಹಳ್ಳಿ ಗ್ರಾಮಕ್ಕೆ ಬರಮಾಡಿಕೊಂಡಿದ್ದು ಭಕ್ತರಲ್ಲಿ ಸಂಭ್ರಮ ಮೂಡಿತ್ತು. ಶ್ರೀ ಸ್ವಾರಮ್ಮ ಶ್ರೀ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಸಿ ನರಸಿಂಹಯ್ಯ, ಕಾರ್ಯದರ್ಶಿ ಪ್ರಕಾಶ್, ಶಿಕ್ಷಕ ರವಿ, ಮುಖಂಡರಾದ ಗೋವಿಂದೇಗೌಡ, ನರಸಿಂಹಮೂರ್ತಿ, ದೊಡ್ಡಯ್ಯ ಚಂದ್ರಪ್ಪ, ತಿಪ್ಪೇಸ್ವಾಮಿ ಸೇರಿದಂತೆ ಕರಿದಾಸರಹಳ್ಳಿ ಗ್ರಾಮದ ಸಹಸ್ರಾರು ಭಕ್ತರು ಉಪಸ್ಥಿತರಿದ್ದರು.
ಈ ದಿನ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ತಡಕಲು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕರಿದಾಸರಹಳ್ಳಿ ಗ್ರಾಮದಲ್ಲಿ ನಿಜವಾಗ್ಲೂ ಒಂದು ಐತಿಹಾಸಿಕ ಒಂದು ಸ್ಮರಣೀಯ ದಿನ ಅಂದರೆ ನಿಜವಾಗ್ಲೂ ತಪ್ಪಾಗಲಾರ್ದು. ಯಾಕಂದರೆ ನಮ್ಮೂರಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ದೇವಸ್ಥಾನಗಳಿರಲಿಲ್ಲ. ನಮ್ಮ ಎಲ್ಲ ಊರಿನ ಅಣ್ಣ ತಮ್ಮಂದಿರು ಮತ್ತು ಊರಿನವರೆಲ್ಲರ ಸಹಕಾರದಿಂದ ನಾವಿವತ್ತು ಶ್ರೀ ಸ್ವಾರಮ್ಮ ಮತ್ತು ಆಂಜನೇಯ ಸೇವಾ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಟ್ರಸ್ಟ್ ಮಾಡಿಕೊಂಡು ಸುಮಾರು ಹನ್ನೆರಡು ವರ್ಷಗಳ ಸತತವಾಗಿ ನಾವು ಪ್ರಯತ್ನ ಮಾಡಿಬಿಟ್ಟು ಅನೇಕ ಮುಖಂಡರು ಅವರೆಲ್ಲರ ಸಹಕಾರ ಸಹಾಯದೊಂದಿಗೆ ನಾವು ದೇವಸ್ಥಾನವನ್ನು ನಾವು ಕಟ್ಟಿದ್ದೀವಿ. ಇವತ್ತು ಶ್ರೀ ಸ್ವಾರಮ್ಮ ಏಳು ಮಂದಿ ಅಕ್ಕಮ್ಮ ದೇವಿ ಮತ್ತು ಹಿರೇತಿಪ್ಪೆಯ ಆಂಜನೇಯ ಸ್ವಾಮಿ ದೇವರುಗಳು ಊರಿಗೆ ಆಗಮಿಸಿದವೆ. ಆ ದೇವರುಗಳನ್ನು ಊರಿನ ಎಲ್ಲ ಗ್ರಾಮಸ್ಥರು, ಮಹಿಳೆಯರು ಪೂರ್ಣ ಕುಂಭಮೇಳವನ್ನು ಕಟ್ಟೋದ್ರ ಮುಖಾಂತರವಾಗಿ ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಸೋಮವಾರ ದಿನ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಪಟ್ಟನಾಯಕನಹಳ್ಳಿ ಸ್ಫಟಿಕಪುರಿ ನಂಜಾವಧೂತ ಮಹಾಸ್ವಾಮೀಜಿಗಳ ಒಂದು ಕೃಪಾ ಆಶೀರ್ವಾದದೊಂದಿಗೆ ಅವರ ಹಸ್ತಾಕ್ಷರ ಅವರ ಹಸ್ತಗುಣದಿಂದ ನಾವು ಒಂದು ಕಳಸ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಗ್ರಾಮಸ್ಥರು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಸಮೇತ ನಮ್ಮ ಒಂದು ಕೂಟ ಗ್ರಾಮದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಇವತ್ತು ಊರಿನ ಜನರ ಸಹಕಾರದಿಂದ ಸ್ವಾರಮ್ಮ ಮತ್ತು ಆಂಜನೇಯ, ಅಕ್ಕಮ್ಮ ಈ ದೇವರುಗಳನ್ನು ಊರಕ್ಕೆ ಊರಿಗೆ ಬರಮಾಡಿಕೊಂಡು ಆರತಿಯನ್ನು ಇದು ಕುಂಭಮೇಳದ ಸಮೇತ ಊರಿಗೆ ಸ್ವಾಗತ ಮಾಡಿದ್ವಿ. ಇದು ಹದಿಮೂರು ವರ್ಷದಿಂದ ಈ ದೇವಸ್ಥಾನಕ್ಕೆ ಪಾಯ ಹಾಕಿದ್ವಿ. ಹಿಂಗೆ ಏಳು ಬೀಳುಗಳು ಆಗ್ತಾ ಬಂದು ಇವತ್ತು ಒಂದು ಹಂತಕ್ಕೆ ಬಂದು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದೇವರುಗಳ ಆಗಮನ ಮಾಡಿವಿ. ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಆಂಜನೇಯ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇರಲ್ಲ, ಇಲ್ಲೇ ತಕನ ಕರ್ದಾಸಹಳ್ಳಿ ಒಂಥರ ಏನೋ ಗಾ ಗುಡಿ ಗೋಪುರ ಇಲ್ಲದ ಕರ್ದಾಸಹಳ್ಳಿ ಅಂತಂದು ಹೆಸರಾಯಿತು. ಅದನ್ನು ಇವತ್ತು ನಾವು ಅಳಿಸಿದ್ವಿ. ಎಲ್ಲರ ಸಹಕಾರದಿಂದ ಗುಡಿ ಗೋಪುರ ಇಲ್ಲದ ಕರ್ದಾಸಹಳ್ಳಿಯನ್ನು ಇವತ್ತು ಕರ್ದಾಸಹಳ್ಳಿ ಅಂತಂದು ನಾಮಕರಣ ಮಾಡಿದ್ವಿ. ಅದರಿಂದ ಎಲ್ಲರೂ ಸಹಕರಿಸಿದರೆ ಇದು ಈ ಕಾರ್ಯಕ್ರಮ ಮಾಡೋದಕ್ಕೆ ಅವರೆಲ್ಲರಿಗೂ ನಾವು ಧನ್ಯವಾದವನ್ನು ಅರ್ಪಿಸುತ್ತೇವೆ.
ತಡಕಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ನಮ್ಮ ಕರಿದಾಸರಹಳ್ಳಿ ಗ್ರಾಮ ಒಂದು ಗಡಿ ಭಾಗವಾಗಿ ಇದೆ. ಹಾಗಾಗಿ ಈ ಈಗ ನಮ್ಮ ಕರಿದಾಸರಹಳ್ಳಿ ಗ್ರಾಮದಲ್ಲಿ ಹಲವಾರು ದೇವರುಗಳಿದ್ದವು ಹಿಂದೆ. ಈಗ ಅದಕ್ಕೆ ಒಂದು ದೇವಸ್ಥಾನ ನಿರ್ಮಿಸಲಿಕ್ಕೆ ಯಾರೂ ಮುಂದೆ ಬರ್ತಿರಲಿಲ್ಲ. ಹಾಗಾಗಿ ನಾವು ಒಂದು ಅಣ್ಣ ತಮ್ಮಗಳು ಒಂದು ದುಡ್ಡಿನಲ್ಲಿ ಒಂದು ಕೇವಲ ಒಂದು ಐನೂರು ಆರುನೂರು ರೂಪಾಯಿ ದುಡ್ಡಿನಲ್ಲಿ ಒಂದು ದೊಡ್ಡ ಮೊತ್ತವನ್ನು ಮಾಡಿ ಮತ್ತು ಸ್ವಾರಮ್ಮ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಅಂತ ಹೇಳಿ ಒಂದು ಮಾಡಿಬಿಟ್ಟು ಒಂದು ಒಂಬತ್ತು ಜನ ಸದಸ್ಯರಾಗಿ ಅಣ್ಣ ತಮ್ಮಗಳೆಲ್ಲ ಸೇರಿಬಿಟ್ಟು ಇದನ್ನು ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡಬೇಕು ಅಂತೇಳಿ ಮುಂದೆ ಬಂದು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಕ ಸಂಕಲ್ಪವನ್ನು ಪಟ್ಟು ಈಗ ಈ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನ ಒಂದು ಅಭಿವೃದ್ಧಿಯಾಗಿದೆ. ಅದಕ್ಕೋಸ್ಕರ ಈಗ ಪ್ರತಿಷ್ಠಾಪನೆಗೆ ಆಗಲಿ ಮತ್ತು ದೇವಸ್ಥಾನದ ಅಭಿವೃದ್ಧಿಗಾಗಲಿ ಎಲ್ಲರನ್ನೂ ಸಹಕಾರ ಕೇಳಿದ್ವಿ. ಯಾರೂ ಕೂಡ ಇಲ್ಲದೆ ಇಲ್ಲ ಅಂದೇ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ನಮಗೆ ಸಹಕಾರವನ್ನು ಕೊಟ್ಟರು. ಹಣದ ಸಹಾಯ ಮತ್ತು ಒಂದು ಸೀಟ್ ದಾನಿಗಳಾಗಿರ್ಬೋದು, ಮತ್ತು ಒಂದು ವಿಗ್ರಹ ದಾನಿಗಳಾಗಿರ್ಬೋದು, ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಇನ್ನೂ ಹಲವಾರು ಒಂದು ಸಿ ಸಿ ರಸ್ತೆ ಆಗಿರ್ಬೋದು, ಮತ್ತು ಭೂದಾನಿಗಳು ಕೂಡ ಇದರಲ್ಲಿ ಇದೆ. ಯಾಕಂದರೆ ನಾವು ಯಾವುದು ದುಡ್ಡು ಕೊಟ್ಟು ನಾವು ತಗೊಂಡಿಲ್ಲ ಭೂಮಿ ಕೂಡ. ಎಲ್ಲರೂ ಅವರು ವೈಯಕ್ತಿಕವಾಗಿ ದಾನವನ್ನು ಮಾಡಿ ಈ ಒಂದು ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾವು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.